ಹಾಯ್, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube blog. So ಇವತ್ತು ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ 8 ವಾರ ಕಂಪ್ಲೀಟ್ ಆಗಿದೆ. ಇವತ್ತು ಬಂದ್ಬಿಟ್ಟು 9ನೇ ವಾರ. ಹಾಗಾಗಿ ತಾಯಿಗೆ ಮುಡಿ ತುಂಬಿಸಿ ಪೂಜೆಯನ್ನು ಮಾಡ್ಕೊಂಬರೋದಕ್ಕೆ ಇವತ್ತು ನಾನು, ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಮ್ಮ ಮಗಳೆಲ್ಲ ಹೋಗ್ತಾ ಇದ್ದೀವಿ. ಆ್ಯಂಡ್ ಈಗ ಸಮಯ 6:30 ಆಗಿದೆ.
ಆ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಗಣೇಶನ ದರ್ಶನವನ್ನು ಎಲ್ಲರೂ ಮಾಡ್ಕೊಳ್ಳಿ.
ದೇವಸ್ಥಾನದ ಹತ್ರ ಬಂದಿದ್ದೀವಿ. ಈ ದೇವಸ್ಥಾನದ ಕಂಬಿಗಳಲ್ಲಿ ತೋರಿಸ್ತೀನಿ ಏನೆಲ್ಲ ಕಟ್ಟಿದ್ದಾರೆ ಜನ ಅಂತ ಹೇಳಿ. ನೋಡಿ, ಹಿಂದೆ ಟ್ಯಾಬ್ಲೆಟ್ಸು ಪ್ರತಿಯೊಂದು ಕಟ್ಟಿದ್ದಾರೆ. ಇಲ್ಲಿ ನೋಡಿ, ಎಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ಕಟ್ಟಿದ್ದಾರೆ. ಕೆಲವೊಬ್ರು ದೊಡ್ಡ ದೊಡ್ಡ ಚೀಟಿಗಳಲ್ಲಿ ಇಲ್ಲಿ ನೋಡಿ ಪ್ರಬಂಧ ಬರ್ದಂಗೆ ಬರ್ದಿದ್ದಾರೆ ಎಲ್ಲ ಕಷ್ಟಗಳನ್ನ. ಇಲ್ಲಿ ನೋಡಿ, ಎಲ್ಲ ಟ್ಯಾಬ್ಲೆಟ್ಸ್, ಇಲ್ಲಿ ಫೋಟೋ ಕಾಸುಗಳೆಲ್ಲ ಕಟ್ಟಿದ್ದಾರೆ.
ಈ ಬಾರಿ ದೇವಸ್ಥಾನಕ್ಕೆ ಹೋದಾಗ ಬಹಳ ವಿಚಿತ್ರ ಅಂತ ಅನ್ನಿಸ್ತು. ಏನು ಅಂತಂದರೆ, ಜನಗಳು ದೇವಸ್ಥಾನದ ಸುತ್ತಮುತ್ತ ಇರುವಂತಹ ಕಂಬಿಗಳಿಗೆ ಈ ರೀತಿ ಇಡೀ ಕುಟುಂಬದ ಫೋಟೋಗಳನ್ನು, ಕಾಸು, ಬಳೆ, ತಾವು ಏನು ಕಾಯಿಲೆ ಇದೆ ಅದಕ್ಕೆ ಏನು ಔಷಧಿಯನ್ನು ಕುಡಿತಾ ಇದ್ದಾರೋ ಸೊ ಆ ಟ್ಯಾಬ್ಲೆಟ್ನ, ಆ ಖಾಲಿಯಾಗಿರುವಂತಹ ಇದನ್ನು ಟ್ಯಾಬ್ಲೆಟ್ಸ್ ಇದನ್ನು ತಂದು, ಆ ಚೀಟಿಗಳನ್ನು ತಂದು ಇಲ್ಲೆಲ್ಲ ಕಟ್ಟಿದ್ರು. ಹಾಗೆ ಕಷ್ಟಗಳನ್ನು ಬಹಳ ಉದ್ದ ಉದ್ದವಾಗಿ ದೊಡ್ಡ ದೊಡ್ಡ ಲೆಟರ್ಗಳಲ್ಲಿ ಬರೆದು ಕೂಡ ಹಾಕಿದ್ರು. ಜನರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಭರವಸೆ, ಆ ತಾಯಿಯ ಬಳಿ ಇದನ್ನೆಲ್ಲ ಕಟ್ಟರೆ ಖಂಡಿತವಾಗ್ಲೂ ನಮಗಿರುವಂತಹ ಕಷ್ಟಗಳು ನೆರವೇರುತ್ತೆ ಅಂತ.
ಫೋಟೋಸು, ಟ್ಯಾಬ್ಲೆಟ್ಸು ದೊಡ್ಡ ದೊಡ್ಡ ಚೀಟಿಗಳಲ್ಲಿ ತಮ್ಮ ಕಷ್ಟಗಳನ್ನ ಬರೆದು ಕಟ್ಟಿದ್ದಾರೆ. ಮೊದಲು ಈ ತರ ಇರಲಿಲ್ಲ, ಈಗಂತೂ ಜನ ಏನೇನೋ ಎಲ್ಲ ಕಟ್ಟಿ ಈ ರೀತಿ ಹಾಕಿದ್ದಾರೆ.
ತ್ರಿಶೂಲಕ್ಕೆ ನೋಡಿ ಹೇಗೆ ಚೀಟಿಗಳನ್ನು ಹಾಕಿದ್ದಾರೆ. ಆ ಮಕ್ಕಳು ಆಗದೆ ಇರೋರು ಕೂಡ ಸಾಕಷ್ಟು ಜನ ಬಂದು ಇಲ್ಲಿ ಹರಕೆಯನ್ನು ಹೊತ್ತು ಈ ರೀತಿ ತೊಟ್ಟಿಲನ್ನು ಕಟ್ತಾರೆ. ನೋಡಿ, ಶ್ರೀ ಕ್ಷೇತ್ರ ಕಾಟೇರಮ್ಮನ ದೇವಾಲಯ, ಆ ತಾಯಿ ಮುಂದೆ ಇದ್ದೀವಿ. ಆ್ಯಂಡ್ ಎಲ್ಲರೂ ಕೂಡ ದರ್ಶನವನ್ನು ಪಡ್ಕೊಳ್ಳಿ. ಈ ಬಾರಿ ಕಡಿಮೆ ಜನ ಇರೋದ್ರಿಂದ ನಾವು ಕೂಡ ಸಾಕಷ್ಟು ಹೊತ್ತು ತಾಯಿ ಮುಂದೆ ನಿಂತ್ಕೊಂಡು ಆ ತಾಯಿಯನ್ನು ಬೇಡ್ಕೊಂಡು ಬಂದ್ವಿ. ಹಾಗೆ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ಆ್ಯಂಡ್ ನನ್ನ ವಿಡಿಯೋಗಳನ್ನು ನೋಡೋ ಅಂಥವ್ರಿಗೆ, ನನ್ನ ಬೆಳೆಸೋದಕ್ಕೆ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರೋಂಥವ್ರಿಗೆ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೂಡ ತಾಯಿ ಹತ್ರ ಕೇಳ್ಕೊಂಡು ಬಂದಿದ್ದೀನಿ. ಆ್ಯಂಡ್ ನೀವು ಕೂಡ ಆಶೀರ್ವಾದ ಪಡ್ಕೊಳ್ಳಿ.
ಇಲ್ಲಿ ಬಂದು ಒಳ್ಳೇದಾಗಿದ್ದಕ್ಕೆ ಈಗ ತಾಯಿಗೆ ಮಡಿಯನ್ನ ತುಂಬಿಸ್ತಾ ಇದ್ದೀವಿ.
ಆ ಕಡಿಮೆ ಜನ ಇರೋದ್ರಿಂದ ಈ ಬಾರಿ ಅಂತೂ ತಾಯಿಯ ದರ್ಶನ ತುಂಬಾ ಚೆನ್ನಾಗಾಯಿತು. ಸಾಕಷ್ಟು ಹೊತ್ತು ತಾಯಿ ಮುಂದೆ ನಿಂತು ತಾಯಿಯನ್ನು ಕೇಳ್ಕೊಂಡು ಬಂದ್ವಿ. ಹಾಗೆ ಎಂದಿನಂತೆ ದೇವಾಲಯದ ಹಿಂದೆ ಈ ರೀತಿ ಕಾಯಿನ್ಸನ್ನು ಅಂಟಿಸಿದ್ದಾರೆ.
ಆಯ್ತು ಪೂಜೆ. ಆ ದೇವಸ್ಥಾನದಲ್ಲಿ ತಾಯಿಗೆ ಆ ಮಡಿಯೆಲ್ಲ ತುಂಬಿದ್ದಾಯ್ತು. ಇಲ್ಲಿ ನೋಡಿ, ಎಷ್ಟೊಂದು ತೊಟ್ಟಿಲನ್ನ ಕಟ್ಟಿದ್ದಾರೆ.
ಆಯುರ್ವೇದಿಕ್ ಎಣ್ಣೆ ಬಾಟ್ಲೆಲ್ಲ ಬಂದು ಕಟ್ಬಿಟ್ಟು ಹೋಗಿದ್ದಾರೆ. ನಾನು ಸುಜಿ ಇಬ್ಬರು ಕೂಡ ಬಂದು ಇಲ್ಲಿ ಕಾಯನ್ನ ಕಟ್ಟೋದಿಕ್ಕೆ ಬಂದಿದ್ದೀವಿ. ಹಾಗೆ ಇಬ್ಬರದು ಕೂಡ 9 ವಾರ ಆಗಿದೆ. ಸೊ ಹಾಗಾಗಿ ಮಡಿಯನ್ನು ತುಂಬಿಸಿದೀವಿ. ಆ್ಯಂಡ್ ಇಬ್ರಿಗೂ ಕೂಡ ತುಂಬಾನೇ ಒಳ್ಳೇದಾಗಿದೆ. ಹರಕೆ ಕಾಯನ್ನ ತಗೊಂಡು ಆ ಮರದ ಸುತ್ತ ಈಗ ಸುತ್ತುತ್ತಾ ಇದ್ದೀನಿ. ಆ್ಯಂಡ್ ಇವತ್ತು ರಶ್ ಕಡಿಮೆ, ತುಂಬಾನೇ ಕಡಿಮೆ ಇದೆ ರಶ್ಶು. ಈಗ ಬಂದು ನಾನು ಇಲ್ಲಿ ಕಾಯಿಯನ್ನು ಕಟ್ಟಿದೆ. ಆಯಿತು, ನಂದು 9 ವಾರ ಪೂರ್ತಿ ಕಂಪ್ಲೀಟ್ ಆಗಿದೆ. ನಾನು ಅಂದ್ಕೊಂಡಿದ್ದು 100% ನೆರವೇರಿದೆ. ಸೊ ಹಾಗಾಗಿ ಇಲ್ಲಿ ಕಾಯಿಯನ್ನು ಬಂದು ಕಟ್ಟಿದ್ದೀನಿ ನಾನು, ಹಾಗೆ ನಮ್ಮ ಚಿಕ್ಕಮ್ಮ, ಹಾಗೆ ನಮ್ಮ ಸುಜಿ ಕೂಡ ಬಂದಿದ್ದಾರೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಆ್ಯಂಡ್ ರಶ್ ಎಲ್ಲ ತುಂಬಾ ಕಡಿಮೆ ಇದೆ. ಈ ಹಿಂದೆ ವಿಡಿಯೋಗಳಲ್ಲಿ ನೀವು ನೋಡಿರ್ಬೋದು. ನನಗೆ ಅಂತೂ ಅಂದ್ಕೊಂಡಿದ್ದು ಯೂಟ್ಯೂಬ್ ಚಾನಲು ಚೆನ್ನಾಗಿ ಗ್ರೋ ಆಗಬೇಕು ಅಂತ ಹೇಳಿ ಈಗ 1200+ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಹಾಗಾಗಿ ನನ್ನ ಹರಕೆ ಕಂಪ್ಲೀಟ್ ಆಗಿದೆ. ನಿಮಗೆಲ್ಲ ನೀವು ಎಷ್ಟು ವಾರದಿಂದ ಈ ಒಂದು ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ, ಹಾಗೆ ಯಾರ್ಯಾರಿಗೆ ಏನೇನು ಒಳ್ಳೇದಾಗಿದೆ ಅಂತ ಹೇಳಿ ಆ್ಯಂಡ್ ಕಮೆಂಟ್ ಮೂಲಕ ತಿಳಿಸಿ.
ಆ್ಯಂಡ್ ನೀವು ಯಾವ ವಾರ ಬೇಕಾದರೂ ಬನ್ನಿ, ಈ ಒಂದು ಆಲದ ಮರದಲ್ಲಿ ಯಾವಾಗಲೂ ಹೀಗೆ ಇರುತ್ತೆ ತೆಂಗಿನಕಾಯಿ. ಜನ ಪ್ರತಿನಿತ್ಯ ಕೂಡ ಬರ್ತಾನೆ ಇರ್ತಾರೆ, ತೆಂಗಿನಕಾಯಿ ಕಟ್ತಾನೆ ಇರ್ತಾರೆ. ಒಂದು ಕಡೆಯಿಂದ ತೆಂಗಿನಕಾಯಿಯನ್ನು ದೇವಸ್ಥಾನದ ವತಿಯವರು ತೆಗಿತಾನೆ ಇರ್ತಾರೆ. ಯಾಕೆಂದರೆ ಆಲದ ಮರದ ಬೇರುಗಳಿಗೆ ಈ ರೀತಿ ಕಟ್ತಾ ಹೋದರೆ ಬೇರುಗಳೆಲ್ಲ ಒಂದು ಕಡೆ ಒಂಥರ ಹಾಕ್ತಾ ಇರುತ್ತೆ. ಈ ರೀತಿ ತೆಂಗಿನಕಾಯಿಗಳನ್ನು ರಾಶಿ ರಾಶಿಯಾಗಿ ಕಟ್ತಾ ಹೋದರೆ ಮರಕ್ಕೂ ಕೂಡ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ದೇವಸ್ಥಾನದ ವತಿಯವರು ಆಗಾಗ ಆಗಾಗ ಕಟ್ ಮಾಡ್ತಾ ಇರ್ತಾರೆ, ಜನ ಕಟ್ತಾ ಹೋಗ್ತಾರೆ. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ತಾಯಿಯ ಮೂರ್ತಿ ಇದೆ, ಹಾಗೆ ಮುನೇಶ್ವರನ ಮೂರ್ತಿ ಇದೆ. ಇಲ್ಲಿ ಬಂದ್ ಮಾಡಿ ಇಟ್ಟಿದ್ದಾರೆ. ಯಾಕೆ ಅಂತಂದರೆ ಜನ ಎಲ್ಲ ಹೋಗಿ ತಾಯಿಯ ನೋಡಿ ಆ ಕೈಗೆ ಕಟ್ಟಿದ್ದಾರೆ, ಕೈನೆಲ್ಲ ಡ್ಯಾಮೇಜ್ ಮಾಡಿ ಹಾಕಿದ್ದಾರೆ. ಸೊ ಹಾಗಾಗಿ ಎಲ್ಲೂ ಕೂಡ ಜನಗಳನ್ನು ಹತ್ರ ಹೋಗ್ಬಾರ್ದು ಅಂತ ಹೇಳಿ ಸುತ್ತು ಕೂಡ ರೇಖೆಗಳಿಂದ.
ಒಳಗಡೆ ಇಲ್ಲಿ ಯಾರನ್ನು ಬಿಡೋದಿಲ್ಲ, ಯಾಕೆಂದ್ರೆ ಆ ಕೈಗೆಲ್ಲ ತೆಂಗಿನಕಾಯಿಗಳನ್ನೆಲ್ಲ ಕಟ್ಟು ಸುಮ್ಮನೆ ಎಲ್ಲ ಹಾಳು ಮಾಡಿಟ್ಟಿದ್ದಾರೆ. ಸೊ ಹಾಗಾಗಿ ಒಳಗಡೆ ಬಿಡ್ತಾ ಇಲ್ಲ, ಪೂರ್ತಿಯಾಗಿ ಈ ರೀತಿ ರೇಖೆಗಳನ್ನ ಹಾಕಿ ಬಂದ್ ಮಾಡಿದ್ದಾರೆ. ಇಲ್ಲೂ ಕೂಡ ಮುಚ್ಚಿಬಿಟ್ಟಿದ್ದಾರೆ. ಆ್ಯಂಡ್ ಒಳಗಡೆ ಯಾರಿಗೂ ಕೂಡ ಇಲ್ಲಿ ಕೂಡ ಅವಕಾಶ ಇಲ್ಲ. ಆ್ಯಂಡ್ ಇಲ್ಲಿ ಕೂಡ ಒಳಗಡೆ ಮುಚ್ಚಿದ್ದಾರೆ, ಯಾಕೆಂತಂದ್ರೆ ಸುಮ್ಮನೆ ಎಲ್ಲ ಜನ ಕೂಡ ತೊಂದರೆ ಕೊಡ್ತಾರೆ, ವಿಗ್ರಹಗಳನ್ನೆಲ್ಲ ಹಾಳು ಮಾಡ್ತಾರೆ. ಸೊ ಹಾಗಾಗಿ ಇಲ್ಲೆಲ್ಲ ಪೂರ್ತಿಯಾಗಿ ಬಂದ್ ಮಾಡಿಟ್ಟಿದ್ದಾರೆ.
ಆ್ಯಂಡ್ ಪ್ರತಿಯೊಬ್ಬ ಜನಕ್ಕೂ ಕೂಡ ಒಂದು ಆಸೆ ಇದ್ದೇ ಇರುತ್ತೆ, ತಮಗಿರುವಂಥ ಕಷ್ಟ ಸ್ವಲ್ಪನಾದರೂ ಹೋಗಲಿ ಅಂತ ಹೇಳಿ. ಸೊ ಹಾಗಾಗಿ ಪ್ರತಿ ಜನ ಕೂಡ ಈ ದೇವಸ್ಥಾನಕ್ಕೆ ಸೋಮವಾರದಿಂದ ಭಾನುವಾರದವರೆಗೂ ಬರ್ತಾರೆ. ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ವಿಶೇಷವಾದಂತಹ ಪೂಜೆ ನಡೆಯುತ್ತೆ, ಹಾಗೆ ಪ್ರತ್ಯಂಗರೆ ಹೋಮ ನಡೆಯುತ್ತೆ. ಸೊ ಸಾಕಷ್ಟು ಜನ ಈ ರೀತಿ ಭಾಗಿಯಾಗಿ ನೋಡಿ ಎಷ್ಟು ತೆಂಗಿನಕಾಯಿಗಳನ್ನು ಹೀಗೆಲ್ಲ ಕಟ್ಟಿದ್ದಾರೆ. ಆ್ಯಂಡ್ ನನ್ನದಂತೂ 9 ವಾರ ಕಂಪ್ಲೀಟ್ ಆಗಿದೆ. ಸಾಕಷ್ಟು ಜನ ಈ ರೀತಿ ಬಂದು 9 ವಾರದವರೆಗೂ ಕೂಡ ಬಂದು ಹರಕೆಯನ್ನು ಆ ತಾಯಿಗೆ ತೀರಿಸ್ತಾರೆ.
ಆ್ಯಂಡ್ ಪ್ರತಿ ಸತಿ ದೇವಸ್ಥಾನಕ್ಕೆ ಬಂದಾಗ ಇದು ಬಂದ್ಬಿಟ್ಟು ನನ್ನ ಫೇವ್ರೆಟ್ ಜಾಗ. ಆ್ಯಂಡ್ ತೆಂಗಿನಕಾಯಿಯನ್ನು ನೋಡಿ ಹೇಗೆ ಕಟ್ಟಿದ್ದಾರೆ ಇಲ್ಲಿ. ಆ್ಯಂಡ್ ಈ ಕಡೆ ಆ ಕಡೆ ಓಡಾಡೋದಕ್ಕೂ ಕೂಡ ಜಾಗ ಇಲ್ಲ, ಆ ರೀತಿನಲ್ಲಿ ಕಟ್ಟಿದ್ದಾರೆ ಇಲ್ಲಿ. ಆ್ಯಂಡ್ ನನ್ನಿಂದ ನೋಡಿ ಹೇಗಿದೆ ರಾಶಿ ರಾಶಿ ತೆಂಗಿನಕಾಯಿಗಳು. ಈಗ ಸ್ವಲ್ಪ ಎಲ್ಲ ಈ ಕಡೆ ಕ್ಲಿಯರ್ ಮಾಡಿದ್ದಾರೆ. ಈಗ ಎಲ್ಲ ಇಲ್ಲಿರೋ ತೆಂಗಿನಕಾಯಿಗಳನ್ನೆಲ್ಲ ತೆಗ್ದಿದ್ದಾರೆ, ಇಲ್ಲಾಂದರೆ ನಡೆಯೋದಕ್ಕೂ ಕೂಡ ಜಾಗ ಆಗ್ತಿರ್ಲಿಲ್ಲ ಇಲ್ಲಿ. ನೋಡಿ ಎಷ್ಟು ರಾಶಿ ರಾಶಿ ತೆಂಗಿನಕಾಯಿಗಳು ಇಲ್ಲೆಲ್ಲ ಇದೆ. ಪ್ರತಿಯೊಬ್ಬರು ಬರ್ತಾರೆ ಇಲ್ಲಿ, ಹರಕೆಗಳನ್ನು ಹೊತ್ಕೊಳ್ತಾರೆ. 9 ವಾರ ಆಗೋದ್ರ ಒಳಗಡೆ ಪ್ರತಿಯೊಬ್ಬರಿಗೂ ಕೂಡ ಹರಕೆಗಳು ನೆರವೇರುತ್ತೆ. ನೆರವೇರಿರೋಂಥವ್ರು ಕೊನೆಯದಾಗಿ 9 ವಾರ ಬಂದು ಇಲ್ಲಿ ಕಾಯನ್ನು ಕಟ್ತಾರೆ. ಪ್ರತಿ ವಾರವೂ ಬಂದವಾಗ ಕಾಯಿಗಳನ್ನು ಕಟ್ತಾರೆ. ನನಗೂ ಕೂಡ 9 ವಾರ ಪೂರ್ತಿಯಾಗಿ ಒಳ್ಳೆಯದಾಗಿದೆ. ನೀವು ರಿಸಲ್ಟ್ನ ನನ್ನ ಯೂಟ್ಯೂಬ್ ಚಾನಲನ್ನು ನೀವು ನೋಡ್ಬೋದು. ಆ್ಯಂಡ್ ನನ್ನ ಜೊತೆ ಬರ್ತಾ ಇದ್ದಿದ್ದು ನಮ್ಮ ಸುಜಿಗೂ ಕೂಡ ಭಾಳ ಒಳ್ಳೆಯದಾಗಿದೆ. ಆ್ಯಂಡ್ ಇಲ್ಲಿ ಯಾರೇ ಬರಲಿ, ಏನೇ ಕಾಯಿಲೆ ಇರಲಿ, ಏನೇ ಇದ್ರೂ ಕೂಡ ಆ್ಯಂಡ್ ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಒಳ್ಳೆಯದಾಗಿದೆ ಇಲ್ಲಿ.
ಆ್ಯಂಡ್ ಈ ತಾಯಿಯ ಮೂರ್ತಿಯ ಮುಂದೆನೂ ಕೂಡ ಈ ರೀತಿ ನೋಡಿ ರಾಶಿ ರಾಶಿಯಾಗಿ ಬೀಗಗಳನ್ನು ಕಟ್ಟಿದ್ದಾರೆ. ಆ್ಯಂಡ್ ಯಾಕೆ ಕಟ್ಟಿದ್ದಾರೆ ಅಂತ ಹೇಳಿದರೆ, ಒಂದು ಶತ್ರುನಾಶ, ಮತ್ತೊಂದು ನಾವು ತುಂಬ ಪ್ರೀತಿಸೋರು ನಮ್ಮನ್ನು ಬಿಟ್ಟು ಹೋಗಬಾರ್ದು ಅಂತ ಹೇಳಿ, ಇನ್ನೊಂದು ರೀಸನ್ ಬಂದ್ಬಿಟ್ಟು ಇರುವಂತಹ ಕಷ್ಟಗಳೆಲ್ಲ ಬೇಗ ಹೋಗಲಿ ಅಂತ ಹೇಳಿ. ಎಲ್ಲಿ ನೋಡಿ ಎಷ್ಟು ತ್ರಿಶೂಲಗಳಿದೆ, ಯಾವ ತ್ರಿಶೂಲ ಕೂಡ ನಮಗೆ ಕಾಣಿಸ್ತಾನೆ ಇಲ್ಲ ಆ ಲೆವೆಲ್ಗೆ. ಆ ಜನ ಇಲ್ಲಿ ಆ ಚೀಟಿಗಳಿಂದ ಹಾಗೆ ಬೀಗಗಳಿಂದ ಪೂರ್ತಿಯಾಗಿ ತ್ರಿಶೂಲಗಳನ್ನು
ಆ ತಾಯಿ ಹತ್ರ ಇದ್ದೀನಿ. ಆ್ಯಂಡ್ ನೀವು ಕೂಡ ಆಶೀರ್ವಾದವನ್ನು ಪಡ್ಕೊಳ್ಳಿ.
ಭಕ್ತಾದಿಗಳು ಸರತಿ ಸಾಲುಗಳಲ್ಲಿ ನಿಂತು ಮನೆಯಿಂದ ಅಥವಾ ಅಂಗಡಿಗಳಿಂದ ತಂದಂತಹ ಕಾಯಿಗಳನ್ನು ಯಾವುದೇ ಕಾರಣಕ್ಕೂ ಆಲದ ಮರಕ್ಕೆ ಕಟ್ಟಬಾರದು.
ಇಲ್ಲಿ ನೋಡಿ, ನಿಂಬೆಹಣ್ಣಿನ ದೀಪ ಆಗಿರ್ಬೋದು, ಬೆಲ್ಲದ ದೀಪ ಆ್ಯಂಡ್ ಮಣ್ಣಿನ ದೀಪಗಳನ್ನೆಲ್ಲ ಹೇಗೆ ಅಂಟಿಸಿದ್ದಾರೆ. ಆ್ಯಂಡ್ ನನ್ನ ಹಿಂದೆ ನೋಡಿ ಏನೆಲ್ಲ ಹರಕೆಗಳನ್ನು ಹೊತ್ಕೊಂಡು ಈ ರೀತಿ ಕಂಬಿಗಳಿಗೆ ಚೀಟಿಗಳನ್ನಾಗಿರ್ಬೋದು, ಮಾತ್ರೆಗಳನ್ನಾಗಿರ್ಬೋದು, ಕೆಲವೊಬ್ರು ಹೇರ್ ಆಯಿಲ್ ಕೂಡ ಕಟ್ಟಿದ್ರು, ಹಾಗೆ ಫೋಟೋಸ್ ಕಟ್ಟಿದ್ದಾರೆ. ಆ್ಯಂಡ್ ಏನೇನೋ ಗೊತ್ತಿಲ್ಲ, ಬಳೆಗಳಾಗಿರ್ಬೋದು, ಎಲ್ಲ ಥರನ ಇಲ್ಲಿ ಕಟ್ಟಿದ್ದಾರೆ. ಇಲ್ಲಿ ನೋಡಿ ಇಡೀ ಕುಟುಂಬದ ಫೋಟೋಗಳನ್ನ ಈ ರೀತಿ ಹಾಕಿದ್ದಾರೆ. ಯಾಕೆ ಅಂತಂದ್ರೆ ಒಳ್ಳೇದಾಗ್ಲಿ ಅಂತ ಹೇಳಿ.
ದಿನಗಳಲ್ಲಿ ಹೋಮಗಳು
ಆ್ಯಂಡ್ ಇಲ್ಲಿ ಮಕ್ಕಳಾಗದೇ ಇರೋರು ಕೂಡ ಈ ರೀತಿ ತೊಟ್ಟಿಲನ್ನು ತಂದು ಆ ದೇವ್ರಿಗೆ ಕಟ್ತಾರೆ.
5 ಮಹಾಮೃತ್ಯುಂಜಯ ಹೋಮ ನಡೆಸಲಾಗುವುದು. ಹೋಮದ ನಂತರ
ಆ್ಯಂಡ್ ಇನ್ನೂ ಕೆಲವರೆಲ್ಲ ಈ ರೀತಿ ಚೀಟಿಗಳಲ್ಲಿ ತಮಗೆ ಏನು ಕಷ್ಟ ಇದೆಯೋ ಅದನ್ನೆಲ್ಲ ಬರೆದು ಈ ರೀತಿ ಚೀಟಿಗಳನ್ನು ಮರಕ್ಕೆ ಕಟ್ತಾರೆ. ಸಾಕಷ್ಟು ಜನಕ್ಕೆ ಇಲ್ಲಿ ಬಂದವ್ರಿಗೆಲ್ಲರಿಗೂ ಕೂಡ ಒಳ್ಳೇದಾಗಿದೆ. ಆ್ಯಂಡ್ ಉದಾಹರಣೆ ಬಂದ್ಬಿಟ್ಟು ನನಗೆ ಒಳ್ಳೇದಾಗಿರೋದೇ ಉದಾಹರಣೆ ನನಗಾಗಿರ್ಬೋದು, ಸುಜಿಗಾಗಿರ್ಬೋದು. ಆ್ಯಂಡ್
ನಿಮ್ಮ ಹರಕೆ ಸಂಪೂರ್ಣವಾಗಿ ಫಲಿಸಲು ಕಡ್ಡಾಯ.
ಈ ಬಾರಿ ದೇವಸ್ಥಾನಕ್ಕೆ ಹೋದವಾಗ ನನಗೆ ಬಹಳ ವಿಚಿತ್ರ ಅನಿಸಿದ್ದು ಏನು ಅಂತಂದರೆ, ತುಂಬ ಜನ ಫೋಟೋಗಳನ್ನು ಹಾಕಿದ್ದಾರೆ. ಎಷ್ಟು ದೊಡ್ಡ ಫೋಟೋ ನೋಡಿ, ಇಲ್ಲಿ ಏನೇನು ಟ್ಯಾಬ್ಲೆಟ್ಸ್ ಕುಡಿತಾರೆ ಅದ್ರದ್ದು ಎಲ್ಲ ಮಾತ್ರೆಗಳನ್ನು ತಂದು ತಂದು ಖಾಲಿಯಾಗಿರೋ ಶೀಟ್ಸನ್ನು ತಂದು ಈ ರೀತಿ ದೇವಸ್ಥಾನದಲ್ಲಿ ಕಟ್ಟಿದ್ದಾರೆ. ಹಾಗೆ ಫ್ಯಾಮಿಲಿದು ಫುಲ್ಲು ಫೋಟೋಸನ್ನು ಹಾಕಿದ್ದಾರೆ. ಆ ಪಿನ್ನಲ್ಲಿ ತಂದೆ, ತಾಯಿ, ಮಗ, ಅಜ್ಜ, ತಾತ ಯಾರ್ಯಾರಿದ್ದಾರೋ ಟೋಟಲಾಗಿ ಫ್ಯಾಮ್ಲಿನಲ್ಲಿ ಅಷ್ಟು ಜನದ್ದು ಫೋಟೋಗಳನ್ನು ತಂದು ಈ ರೀತಿ ಕಂಬಿಗಳಲ್ಲಿ ಹಾಕಿದ್ದಾರೆ. ಆ್ಯಂಡ್ ಎಲ್ಲ ವಿಚಿತ್ರ ಅನ್ನಿಸ್ತಿತ್ತು ಈ ಬಾರಿ ನೋಡೋದಕ್ಕೆ. ಯಾಕೆಂದರೆ ಪ್ರತಿಯೊಬ್ಬರು ಜನಕ್ಕೂ ಅದೇ ಅಲ್ವಾ, ಎಲ್ಲೋ ಒಂದು ಒಳ್ಳೇದಾಗುತ್ತೆ. ಇಲ್ಲಿ ನೋಡಿ, ಯಾರೋ ಸಾಲ ಕೊಡಬೇಕು 25,000 30,000 ಅಂತ ಹೇಳಿ ಚೀಟಿನಲ್ಲಿ ಉದ್ದ ಬರೆದು ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಈಗ ಯಾರಿಗೋ ಏನೋ ಕೆಲಸ ಸಿಗಬೇಕು, ಆ ಕೆಲಸಕ್ಕೆ ಗೋಸ್ಕರ ಕೆಲವೊಂದು ಅಪ್ಲಿಕೇಶನ್ಗಳನ್ನು ತಂದು ತಾಯಿ ಮುಂದೆ ಈ ರೀತಿ ಹಾಕಿದ್ದಾರೆ. ಇಲ್ಲಿ ನೋಡಿ, ಫ್ಯಾಮಿಲಿ ಪೂರ್ತಿದು ಗಂಡ ಹೆಂಡತಿ ಮಕ್ಕಳದು ಎಲ್ಲರದು ಕೂಡ ಆ ಫೋಟೋಗಳನ್ನು ಪಿನ್ ಮಾಡಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಉದ್ದ ಚೀಟಿಗಳಲ್ಲಿ ತಮ್ಮ ಕಷ್ಟಗಳನ್ನು ಬರ್ಕೊಂಡಿದ್ದಾರೆ. ಈಗ ಅರ್ಥ ಆಯ್ತಾ, ಮನುಷ್ಯನಿಗೆ ಕಷ್ಟ ಇಲ್ಲದೆ ಇರೋಂಥ ಮನುಷ್ಯ ಇಡೀ ಜಗತ್ತಿನಲ್ಲಿ ಇಲ್ಲ. ಆ್ಯಂಡ್ ಪ್ರತಿಯೊಬ್ಬರಿಗೂ ಕೂಡ ಅವರು ಶ್ರೀಮಂತರಾಗಿರ್ಬೋದು, ಬಡವರಾಗಿರ್ಬೋದು, ಎಲ್ರಿಗೂ ಕೂಡ ಕಷ್ಟ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಅದು ಆರೋಗ್ಯ ರೂಪದಲ್ಲಿರ್ಬೋದು, ಸಾಲ ಆಗಿರ್ಬೋದು, ಹಣಕಾಸಿನ ರೂಪದಲ್ಲಿರ್ಬೋದು, ಯಾವುದೇ ವಿಚಾರದಲ್ಲಿ. ಕೆಲವರೆಲ್ಲ ವಿಸಿಟಿಂಗ್ ಕಾರ್ಡ್ಗಳನ್ನು ತಂದು ನೇತು ಹಾಕಿದ್ದಾರೆ. ಕೆಲವರೆಲ್ಲ ಚೀಟಿಗಳಲ್ಲಿ ಬರೆದು ಬರೆದು ನೇತ. ಇಲ್ಲಿ ನೋಡಿ, ಟ್ಯಾಬ್ಲೆಟ್ ಕುಡಿಯುವಂತಹ ಡಬ್ಬ, ಇದು ಬಾಟಲ್ನ ಕೂಡ ತಂದು ಇಲ್ಲಿ ಹಾಕಿದ್ದಾರೆ. ಆ ಕಡೆ ಕಾಸುಗಳನ್ನು ಅಲ್ಲಲ್ಲೇ 10 ರೂಪಾಯಿ 20 ರೂಪಾಯಿ ನೋಟ್ಗಳನ್ನು ಈ ಪಿನ್ಗಳಿಂದ ಹಾಕಿದ್ದಾರೆ.
ಆ ಜನಗಳು ಬರ್ತಾ ಬರ್ತಾ ಎಲ್ಲ ವಿಚಿತ್ರ ವಿಚಿತ್ರವಾಗಿ ಇಲ್ಲಿ ಫೋಟೋಗಳನ್ನಾಗಿರ್ಬೋದು, ಆ ಟ್ಯಾಬ್ಲೆಟ್ಸ್ನ ಆಗಿರ್ಬೋದು, ಅವ್ರು ಏನ್ ಟ್ಯಾಬ್ಲೆಟ್ ಕುಡಿತಾ ಇದ್ದಾರೆ, ಅಟ್ಲೀಸ್ಟ್ ಏನೋ ಒಂದು ಒಳ್ಳೇದಾಗ್ಲಿ ಅಂತ ಹೇಳಿ ಜನ ಕೂಡ ತಾಯಿ ಸನ್ನಿಧಾನದಲ್ಲಿ ತಂದು ಈ ರೀತಿನಲ್ಲಿ ಕಟ್ಟಿದ್ದಾರೆ.
ಬಾರಿ ಶುದ್ಧೀಕರಿಸಲಾಗುವುದು.
ಆ್ಯಂಡ್ ನನ್ನ ಹಿಂದೆನೆ ನೋಡಿ ಎಷ್ಟು ರಾಶಿ ರಾಶಿ ತೊಟ್ಟಿಲುಗಳನ್ನ ಆ ಮಕ್ಕಳು ಆಗದೆ ಇರೋರು ಕಟ್ಟಿದ್ದಾರೆ.
ಆಲದ ಮರವನ್ನು ಬತ್ತಿ, ಬಟ್ಟೆ ಹಾಗೂ
ಈ ರೀತಿ ಬೆಲ್ಲದ ಹಾರತೆಗಳನ್ನ ಹೆಚ್ಚಾಗಿ ಕಾಟೇರಮ್ಮನ ದೇವಸ್ಥಾನದಲ್ಲಿ
ಹಾಕುವಾಗ ಮಾಡಬೇಡಿ.
ಅಂಟಿಸ್ತಾರೆ. ಸೊ ನೀವು ಮನೆಯಿಂದ ಏನೋ ತರೋ ಅವಶ್ಯಕತೆ ಇಲ್ಲ, ಇಲ್ಲೂ ಕೂಡ ಮಾರ್ತಾರೆ.
ಕಾಪಾಡಿ.
ಇಲ್ಲಿ ಚೀಟಿಗಳನ್ನ ನೋಡಿ ಎಷ್ಟು ರಾಶಿ ರಾಶಿ ಚೀಟಿಗಳನ್ನ ಇಲ್ಲಿ ಕಟ್ಟಿದ್ದಾರೆ.
ಜೋಡಿ ಆಲದ ಮರಕ್ಕೆ ಪ್ರದಕ್ಷಿಣೆ ಹಾಕತಕ್ಕದ್ದು. ಯಾವುದೇ ಉಲ್ಲಂಘಿಸಬಾರದು.
ಯಾರೋ ತಮ್ಮ ಏನೋ ಅಗ್ರಿಮೆಂಟ್ ಪೇಪರ್ನ ತಂದು ಇಲ್ಲಿ. ಆ್ಯಂಡ್ ತಮಿಳಲ್ಲಿ ನೋಡಿ, ತಮಿಳ್ನಾಡಿಂದನೂ ಕೂಡ ಸಾಕಷ್ಟು ಜನ ಬರ್ತಾರೆ. ಆಂಧ್ರ, ತಮಿಳ್ನಾಡು, ಬೇರೆ ಬೇರೆ ರಾಜ್ಯಗಳಿಂದ ಎಲ್ಲನೂ ಇಲ್ಲಿ ಜನ ಬರ್ತಾರೆ.
ನಿಮ್ಮ ಮಕ್ಕಳ ಮೇಲೆ ಗಮನವಿರಲಿ. ಜೇಬು ಕಳ್ಳರಿದ್ದಾರೆ.
ಇಲ್ಲಿ ನೋಡಿ ಬೀಗಗಳನ್ನು ಹೇಗೆ ಹಾಕಿದ್ದಾರೆ ರಾಶಿ ರಾಶಿಯಾಗಿ.
ದೇವಸ್ಥಾನದ ಆವರಣದಲ್ಲಿ ಉಗುಳಬೇಡಿ. ಸ್ವಚ್ಛತೆಯನ್ನು
ನನ್ನ ಹಿಂದೆ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ನೋಡಿ ಎಷ್ಟು ಬೀಗಗಳನ್ನು ತಂದು ಇಲ್ಲಿ ಕಟ್ಟಿದ್ದಾರೆ.
ನಮ್ಮ ಕ್ಷೇತ್ರದಲ್ಲಿ ಗೋಶಾಲೆ ಗೋವುಗಳಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ.
ತ್ರಿಶೂಲವನ್ನೆಲ್ಲ ಬರೀ ಬೀಗದಲ್ಲೇ ಮುಚ್ಚಾಕಿದ್ದಾರೆ.
ನಮ್ಮ ಕ್ಷೇತ್ರದಲ್ಲಿ ಪ್ರತಿ ತಿಂಗಳು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಹೋಮಗಳು ನಡೆಯುತ್ತವೆ.
ಆಯಿತು, ನಮ್ಮದು ಕಾಯೆಲ್ಲ ಕಟ್ಟಿದ್ದಾಯಿತು. ನಾನು ಹನ್ನೊಂದು ಸುತ್ತನ್ನು ಸುತ್ತುತ್ತೀನಿ. ಆಯಿತು, ಕಾಯೆಲ್ಲ ಕಟ್ಟಿದ್ದಾಯಿತು.
ಅಮಾವಾಸ್ಯೆ ದಿನದಂದು ಸಂಜೆ 5 ಗಂಟೆಗೆ ಮಹಾಪ್ರತ್ಯಂಗಿರ ಹೋಮ ನಡೆಸಲಾಗುವುದು.
ಪೂರ್ತಿಯಾಗಿ 9 ವಾರ ಕಂಪ್ಲೀಟ್ ಆಗಿದೆ. ಇನ್ನೇನು ನಾಷ್ಟ ಏನಾದರೂ ತಿನ್ಕೊಂಡು ಮನೆ ಕಡೆ ಹೊರಡೋದೇನೆ.
ಹೋಮದ ನಂತರ ಅಮಾವಾಸ್ಯೆ ಮತ್ತು 5 ಹುಣ್ಣಿಮೆ ಹೋಮಗಳಲ್ಲಿ
ಆ್ಯಂಡ್ ದೀಪಗಳೆಲ್ಲ ನೋಡಿ ನಿಮಗೆ ಎಲ್ಲ ಇಲ್ಲೇ ಸಿಗುತ್ತೆ.
ಕ್ಷೇತ್ರದಲ್ಲಿ ಪ್ರತಿದಿನ ಕಾಟೇರ ಮಕ್ಕಳಿಗೆ ಪ್ರತಿದಿನದಿಂದ ನಿಮ್ಮ ಮಂತ್ರವನ್ನು ಮರದ
ತಾಯಿಯ ಫೋಟೋಗಳನ್ನು ಕೂಡ ಇಲ್ಲಿ ಮಾರ್ತಾ ಇದ್ದಾರೆ.
ಆಲದ ಮರಕ್ಕೆ ಪ್ರದಕ್ಷಿಣೆ ಹಾಕುವಾಗ ಮೊಬೈಲ್ ಬಳಸಬೇಡಿ.
ಆ್ಯಂಡ್ ಇಲ್ಲಿ ನೋಡಿ ತಾಯಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ.
ಮೊಬೈಲ್ ಕಳ್ಳರಿದ್ದಾರೆ, ದನಗಳು ಎಚ್ಚರಿಕೆ.
ಆ್ಯಂಡ್ ಇಲ್ಲಿ ತಾಯಿ ಫೋಟೋಗಳನ್ನು ಕೂಡ ಇಲ್ಲಿ ಮಾರ್ತಾ ಇದ್ದಾರೆ. ಬೇಕಾದವರು ಕೂಡ ತಗೊಂಡು ಹೋಗ್ಬೋದು. ತಾಯಿ ಸನ್ನಿಧಾನದಲ್ಲಿದ್ದೀನಿ ನೋಡಿ ತಾಯಿನ.
ಪೂರ್ಣವಾಗಿ ಕಡ್ಡಾಯವಾಗಿ ಇದು ನಮ್ಮ ಲಿಂಗಾಯತ ಕ್ಷೇತ್ರ. ಕ್ಷೇತ್ರದ ಪದ್ಧತಿಯನ್ನು ಸಾರಿಸುತ್ತಾ ಒಟ್ಟಾಗಿ ಸೇರಿ ಜಯಸೋಣ.
ತಾಯಿ ಸನ್ನಿಧಾನದಲ್ಲಿದ್ದೀನಿ. ಎಲ್ಲರೂ ಕೂಡ ದೇವರ ಆ ತಾಯಿಯ ಆಶೀರ್ವಾದಕ್ಕೆ ಪಾತ್ರರಾಗಿ.
ವ್ಯವಸ್ಥೆಯಲ್ಲಿದೆ. ಭಕ್ತಾದಿಗಳು ಕೈಲಾದ ಸಹಾಯ ಮಾಡಬಹುದು. ಯಾವುದೇ
ಆ್ಯಂಡ್ ಇಲ್ಲಿ ಹೂವು ತಗೊಳ್ತಾ ಇದ್ದಾರೆ. ಬಿಸಿಲು ತುಂಬಾನೇ ಜಾಸ್ತಿ ಇದೆ.
ನೆರವೇರುವುದಿಲ್ಲ.
ಈಗ ತಿಂಡಿನ ತಿಂದು ಮನೆಗೆ ಹೊರಡ್ತಾ ಇರೋದು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಬಿಸಿಲಲ್ಲಿ ನಿಜ ಅರ್ಧ ತಿಥಿ ಆಗ್ಬಿಟ್ಟಿದೆ ನಂದು. ಆ್ಯಂಡ್ ನಮ್ಮ ಚಿಕ್ಕಮ್ಮ ಹಿಂದೆ ಬರ್ತಾ ಇದ್ದಾರೆ. ಹೊಸಕೋಟೆ sky over.